Hi friends, welcome back to my channel. ಇವಾಗ ನಾವು ಅಜ್ಜಿ ಮನೆ ಕಡೆ ಹೋಗ್ತಾ ಇದ್ದೀವಿ. ಅಕ್ಕ ಊರಿಗೆ ಹೋಗ್ತಿದ್ದಾಳೆ ಇವತ್ತು. ಧನ್ಯ ಕೂಡ ಹೋಗ್ತಿದ್ದಾಳೆ. ಅದಕ್ಕೆ ಕಳಿಸ್ ಬರಲಿಕ್ಕೆ ಅಂತ ಆ ಕಡೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಸಮ್ಮು ಸಾತು ಸ್ಕೂಲ್ ಬಿಟ್ಟು ರೆಡಿಯಾಗಿ ಕುಂತಿದ್ದಾರೆ.
ಟರ್ನ್ ಮಾಡು ನಿಂದದು ನಿಲ್ಸಿದ್ರು.
ನೀನು ತಲೆ ಬಾಚ್ಕೊಂತ ಕುಂತಿರ.
ಅಪ್ಪ ಇಟ್ಕೊಂಬಲ್ಲ.
ಸಮ್ಮು ರಾಣಿ ಇವತ್ತು ಸ್ಕೂಲ್ ಬಿಟ್ಟು ರೆಡಿ ಆಗ್ಯಾಳ.
ಹ್ಮ್.
ಹ್ಞೂ, ಬರ್ರಿ ಬರ್ರಿ ಅಮ್ಮ.
ಕ್ಲಿಪ್.
ಏಯ್ ಸಾತಿ, ಕ್ಲಿಪ್ ಕೊಡು.
ಸಾತು ಎಲ್ಲದಿ? ನಳ ಜೋರು ಬಂದ್ ಮಾಡ್ರಿ.
ಕ್ಲಿಪ್ ನನಗಿಲ್ಲ.
ಕೆಲ್ಸಕ್ಕೆ ಬರಲ್ಲ ನೋಡಿ.
ಹ್ಞೂ,
ಹೋಗದ್ನೆ.
ಯಾಕಮ್ಮ ಕ್ಲಿಪ್ ಎಲ್ಲಿಟ್ಟಿ? ಹೋಗಿಬಾರ್ದಮ್ಮ. ಹ್ಞೂ, ಬರ್ರಿ ಬರ್ರಿ, ಅಲ್ಲಿ ಟೈಮ್ ಆಗ್ತದೆ. ಚಪ್ಪಲ್ ಹಾಕು ಸಮ್ಮು. ಹಾಂ, ಪಾಪನ ಇಲ್ಲೇ ಇಟ್ಕೊಂಡು ದೊಡ್ಡಪ್ಪಗೆ ಹೇಳ್ಬ ಹೋಗು. ಹಿಂಗೆ ಹಿಡ್ಕೊಂಡು ಮಾಡ್ಸು.
ದೊಡ್ಡಮ್ಮ ಪಾಪು, ದೊಡ್ಡಪ್ಪ ಪಾಪು ಇಲ್ಲೇ ಇಟ್ಕೊಂತೀವಿ.
ಇಲ್ಲ ಇಟ್ಕೊಂತ್ರಿ. ಹ್ಞೂನಪ್ಪ, ಇಲ್ಲೇ ಇಟ್ಕೊಂತ.
ಹ್ಞೂ, ಕೇಳಿ ಬಾ ಹೋಗು.
ಚೋಟಿ.
ಹಿಂದ್ಲಿದ್ದಪ್ಪ, ದೂರ್ಲಿದ್ದಾನೆ ಮಾಡ್ಬೇಕು, ಅಷ್ಟು ಸಮೀಪ ಬರಬಾರ್ದು ಕಾಣಂಗ. ಕೇಳಿ ಬಾ ಹೋಗು. ಹೋಗ್ ಸಮ್ಮ, ಕೇಳಿ ಬಾ ಹೋಗು.
ಏನಂತಮ್ಮ?
ದೊಡ್ಡಪ್ಪ ಸ ಧನ್ಯನ ಇಲ್ಲೇ ಇಟ್ಕೊಂತೀವಿ ಅಂತಿದ್ರು.
ಕೇಳಿದೆ.
ಹ್ಞೂ.
ಹ್ಮ್, ಕೇಳಿದೆ.
ಕೇಳಿದೆ, ಏನಂದ್ರೆ?
ಹ್ಞೂ.
ಹ್ಞೂ ಅಂದ್ರ ನಾನು ನಾವು ನಮ್ಮ ಮನೆಗೆ ಕರ್ಕೊಂಡು ಹೋಗ್ಬಿಡಮ್ಮ, ಕರ್ಕೊಂಡು ಹೋಗ್ಬಿಡಮ್ಮ, ನಾವು ನಾವು ಕರ್ಕೊಂಡು ಹೋಗ್ಬಿಡಮ್ಮ ಅಂದ್
ಹ್ಮ್. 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 ಹ್ಮ್.
ಅಲ್ಲ ಚೋಟಮ್ಮ, ಚೋಟಮ್ಮ ಕರ್ಕೊಂಡು ಹೋಗ್ಬಿಡಮ್ಮ. ಹಾಂ, ಚೋಟಿ ಚೋಟಿ ಬಂದು ಬಿಡ್ತಿ, ಬಂದು ಬಿಡ್ತಿ, ಬಿಡ ಮಾಡ್ಬಾರ್ದು. ಜುಗು ಜು ನಗ್ತಾಳಕಿ.
ಬಜ್ಜಿ ಜಿಬಿ
ನಾನು ಹಂಗೆ ನೋಡ್ಕೊಂಡು ಅಲ್ಲಿ ಫ್ಯಾಕ್ಟ್ರಿ ಹಾಕಿದ್ದೆ.
ಓ ಜಿಬಿ ಜಿಬಿ ಬೆಟ್ಟ ಜಿಬಿ ಜಿಬಿ ಚುಬು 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 ಚುಬು.
ಅದ್ರದ್ದು ಹುಡುಗನ ಫೋನ್ ಹಚ್ಚಿದ್ದೆ. ಅಲ್ಲಿ ನಂಬರ್ ಐತೆ ಹುಡುಗಂದು. ಅಲ್ಲಿ ಏನು ಹಾಕಿಲ್ಲ ತಗೋ ಅಂತಂದು ಮತ್ತೆ ಹೋಗಿ ಒಂದ್ಸಲ ಕನ್ಫರ್ಮ್ ಮಾಡ್ಕೊಂಡು ಅಲ್ಲಿ ಹೋಗಿ ಮತ್ತೆ ದಯವಿಟ್ಟು ಹೋಗಿ.
ಆ ಕಡೆ ನೋಡ್ತಾಳಕಿ. ಲಗೇಜ್ ನೋಡಿ ಎಷ್ಟು ರೆಡಿ ಮಾಡ್ಯಾರ. ಹಂಗ ಮಾಡ್ಬೇಡ.
ಲಗೇಜ್ ನೋಡಿ, ನಮ್ಮ ದೊಡ್ಡಮ್ಮ ಎಷ್ಟು ಎಷ್ಟು ರೆಡಿ ಮಾಡ್ಯಾರ.
ನಮ್ ಧನ್ಯ ಏನ ಅವನ ಚೋಟಿ
ಚೋಟಿ. ತಾತ ನೋಡ್ತಾಳ.
ಟೋಪಿ ಲೂಸ್ ಆತು ಒಳ್ಳಾಡೋದ್ರಾಗ.
ರೀ ಕರೀರಿ ಮಂದಿನ.
ಇಲ್ಲೇ ಆಂಜನೇಯನ ಗುಡಿ ತಲ್ಲದಾರ ಅವ್ರು.
ಅಲ್ಲಿ ನಿಂತಾರನ?
ಸರಿ, ಗಟ್ಟಿ ಹಿಡ್ಕ.
ಹ್ಮ್ ಹ್ಞೂ, ಅಯ್ಯಯ್ಯೋ ಅಯ್ಯಯ್ಯೋ.
ಹ್ಞೂ, ಬಾ. ಕೆಮ್ಮು ಬಂತ?
ರೀ, ಸ್ವಲ್ಪ ಇದು.
ಕೆಮ್ಮು ಕಮ್ ಕಮ್ಮು.
ದಾನ ಕಡಿತ ಅಪ್ಪ ಇಲ್ಲ.
ಮಾಡ ಮಾಡ, ಏನಾರ ಒಂದು ಮಾಡಿ.
ಸರಿ.
ಏನ್ ಮಾಡ್ಲೇವ?
ನಮ್ಮ ಸಮ್ಮ ಊರಿಗೆ ಹೋತಾಳ ಅಂತ ನೋಡ್ರಿ. ನಾವಾಗಮ್ಮ ಊರಿಗೆ ಅಂತ ನಿಂತಾಳ. ಹ್ಮ್, ನಡ್ರಿ.
ಹ್ಞೂ, ಬರ್ರಿ.
ಅಲ್ಲಪ್ಪ, ಚಾ ಕುಡಿತಿದ್ದಾನೆ.
ಒಲ್ಲಕ.
ಬಾಟ್ಲ ಇಲ್ಲಿ.
ಅಲ್ರಿ ಚಾ.
ಏ ರೋನಿ,
ಬಾ ಬಾ ಕುಡಿ ಬಾ ತರ್ಲಾ.
ಸರಿ, ವೀರೇಶ್ ಸ್ವಲ್ಪ.
ಮಾಡ್ಬಿಡ್ದು.
ಆ ಕಡೆ ಮಾಡಿ ಇನ್ನೊಂದ್ಸಲ ವಿಡಿಯೋ ಸಂಬಂಧ, ವಿಡಿಯೋ ಸಲ ಅಂತೇಳಿ
ಏ
ಹುಟ್ಟು ಹೊಂಟಿರಲ್ಲ ಅಂತ ಇದ್ದ. ಚುಬ್ಕಿ ರೋನಿ, ಏ ರೋನಿ.
ಊರಿಗೆ ಹೊಂಟ್ರನಾ? ಧೃತಿಯವರು
ಅಳ್ಬಾರ್ದು ಚಿನ್ನಮ್ಮ.
ಧೃತಿಯವ್ರು ಊರಿಗೆ ಹೊಂಟ್ರನಾ? ಧೃತಿಯವ್ರು ಏನು ಏನು ನೀ ಇಲ್ಲೇ ಯಾವ ಊರಿಗೆ ಹೋಗಿಲ್ಲ ಅಂಗಡಿ.
ನೀನ್ ಯಾವ ಊರಿಗೆ ಹೋಗಂತಿಲ್ಲ. ದೊಡ್ಡ ಬೋಟ್.
ಹ್ಮ್ ಹ್ಮ್ ನಡಿ. ಏ ಡ್ರೆಸ್ ಬಿಡು, ಬರಂತಿ ಬಾ ಅಮ್ಮ.
ಅವೇನು ಬೇರೆ ಕಡೆ ಬೇರೆ ಕಡೆ ಇಟ್ಕೊಂಡಿರಲ್ಲ ಇವನು ಹೊಸದು ಯಾವ ಅಲ್ಲೇ
ಹ್ಮ್
ಹ್ಮ್ ಸಮ್ಮ ಯಾಕೆ ಕಳಕತ್ತಾಳ?
ದಾರಿಗೆ ನೋಡ್ರಿ.
ತಮ್ಮ ಊರಿಗೆ ಹೊಂಟಾರಂತ. ಚಪ್ಪಲ್ ಹಾಕಿ, ಚಪ್ಪಲ್ ಹಾಕಿ. ಏ ಬರಂತಿ ಬಾ. ಏ ಸಾತಿ ನೀನ್ ಗನ್ ಇಲ್ಲೇ ಇಟ್ಟಿ ನೋಡ್ಲೆ. ಹ್ಮ್ ಹ್ಮ್. ಸೊ ನಮ್ಮ ಧನ್ಯನ ಧೃತಿನ ಅಕ್ಕನ ಕಳಿಸಿ ಇವಾಗ ಬಂದ್ವಿ. ಅವ್ರು ಹೋದ್ರು ಊರಿಗೆ. ನಾವು ಈ ಕಡೆ ಸ್ವಲ್ಪ ಹಂಗೆ ಎಲ್ಲರೂ ಸೇರಿ ಜಾತ್ರೆ ಮಾಡಿದ್ವಿ. ಸಮ್ಮಗ್ ಬಳೆ ತೊಗೊಂಡ್ವಿ ನೋಡಿ.
ತಂದೆ ನೀನು, ತಾಯಿ ನೀನು, ಬಂದು ನೀನು ಬೆಳಗಲಿ.
ಸಮ್ಮಗ ಐವತ್ತು ರೂಪಾಯಿಗೆ ಒಂದು ಬಳೆ ಇದು. ನೂರು ರೂಪಾಯಿಗೆ ಎರಡು ರೀ.
ಹೌದಾ?
ಐವತ್ತು ರೂಪಾಯಿಗೆ ಒಂದು ಅದು ಬಳೆ.
ಒಂದಂದ್ರೆ ಒಂದ್ ಇಷ್ಟೈತಿ ಒಂದ ಬೆಳೆ.
ಇದು ಒಂದೇ ಬಳೆ, ಒಂದೇ ಬಳೆಗೆ ಐವತ್ತು ರೂಪಾಯಿ.
ಹ್ಮ್
ಎರಡು ಸೇರಿ ನೂರು ರೂಪಾಯಿ. ನೂರು ರೂಪಾಯಿಗೆ ಎರಡು ಸೆಟ್ಟು. ಈಗ ನಾನು ಹಾಕ್ಕೊಂಡಿದ್ದೀನಲ್ಲ ಇವು. ಈ ಬಳೆ ಇವು ನೂರು ರೂಪಾಯಿಗೆ ಆರು, ನೂರು ರೂಪಾಯಿಗೆ ಆರು, ಅವು ನೂರು ರೂಪಾಯಿಗೆ ಎರಡು. ಗಾಜಿನ ಬಳೆಯೊಳಗೆ ಚೆನ್ನಾಗಿರ್ತವೆ.
ಗಾಜಿನ ಬಳೆ ಚಂದ.
ಹಸಿರು ಗಾಜಿನ ಬಳೆ. ಸೊ ಇವಾಗ ಒಂದೂವರೆ ಒಂದೂವರೆ ಆಯಿತು, ಒಂದೂವರೆ ಆಯಿತು ಟೈಮ್ ನೋಡಿ.
ಇಲ್ಲ, ಇವು ಹಸಿರು ಗಾಜಿನ ಬಳೆಗಳಲ್ಲ ಇವು.
ಎಲ್ಲ ಮುಗ್ಸ್ಕೊಂಬರೋದ್ರ ನಾವು ಹೋಗಿದ್ದು ಹತ್ತುವರೆಗೆ ಹನ್ನೊಂದಕ್ಕೆ ಹೋಗಿವಿ. ಅವರು ರೆಡಿಯಾಗಿದ್ದರು. ಸ್ವಲ್ಪ ಹೊತ್ತು ಕೂತ್ಕೊಂಡು ಮತ್ತು ನೆಕ್ಸ್ಟ್ ನಾವು ಸ್ವಲ್ಪ ಜಾತ್ರೆ ಕಡೆ ಬಂದು ಜಾತ್ರೆನಲ್ಲಿ ಏನು ಬೇಕು ತಗೊಂಡು ಮತ್ತು ಈ ಕಡೆ ಬಂದ್ವಿ. ಸ್ವಲ್ಪ ಹೊತ್ತು ನಾವು ಅಪ್ಪಾಜಿ ಅಂಗಡಿ ಕಡೆ ಹೋದ್ವಿ. ಆ ಅಂಗಡಿನಲ್ಲಿ ಏನೇನೋ ತೊಗೊಂಡು ನಮ್ಮ ಸಾಮಾನ್ವಿ ಮತ್ತೆ ತಗೊಂಡು ಅಲ್ಲಿಂದ ಇಲ್ಲಿಗೆ ಬಂದ್ವಿ. ಸೊ ಇವಾಗ ಮನೆಯಲ್ಲಿ ಕೆಲಸ ಎಲ್ಲ ಬ್ಯಾಲೆನ್ಸ್ ಇದೆ, ಮುಗಿಸ್ಕೋಬೇಕು. ನಮ್ಮ ಸಾತು ಸಮ್ಮದಂತೂ ಇವತ್ತು ಸ್ಕೂಲಿಲ್ಲ. ಫುಲ್ಲು ನಿನ್ನೆ ಎಲ್ಲ ಆಟ ಸಾಮಾನು ತೊಗೊಂಡಿದ್ದಾರೆ, ಇವತ್ತು ಆಟ ಆಡ್ತಾರೆ. ಈಗ ಮತ್ತೆ ಜಾತ್ರೆಯಲ್ಲಿ ಮತ್ತೆ ಏನೇನೋ ತೊಗೊಂಡಿದ್ದಾರೆ, ಅದನ್ನು ಆಟ ಆಡ್ಬೇಕು ಈಗ ಅವ್ರು ಕೂತ್ಕೊಂಡು. ಏನು ಆಟ ಸಾಮಾನು ಎಲ್ಲ ಏನು ತೊಗೊಳಕತ್ತಾಳ ಅವನ್ನೆಲ್ಲ ಇಲ್ಲಿ ಜೋಡಿಸಿ ಜೋಡಿಸಿ ಇಡಾತ್ತಾಳ ನಮ್ಮ ಸಮ್ಮ. ಇದೊಂದು ಇದೊಂದು ಏನೋ ನೋಡಿ, ಪಿಗ್ಗಿ ಬ್ಯಾಂಕ್ ಥರನೇ ಬ್ಯಾಂಕ್ ಹೋಮ್ ಹೋಮ್ ಬ್ಯಾಂಕ್ ತೊಗೊಂಡಿದ್ದಾಳೆ ಬಾರ್ಬಿ ಗರ್ಲ್.
ಏನ್ ಸಮ್ಮೋದು?
ಬ್ಯಾಂಕಲ್ಲಿ ಆಸ್ಬೋಟ್.
ಹಾಂ, ಹೌಸ್ ಬೋಟು.
ಹ್ಞೂ ಅಲ್ಲಮ್ಮ, ನೆಟ್ ಹೌಸ್.
ಇದು
ಹ್ಞೂ ಟೆಂಟ್ ಹೌಸ್.
ಟೆಂಟ್ ಆಗ್ತದೆ.
ಹಾಂ, ಟೆಂಟ್ ಹೌಸ್. ಮತ್ತೆ ಇದೇನೋ ಕಲರಿಂಗ್ ಬುಕ್ ತೊಗೊಂಡಿದ್ದಾಳೆ, ಅದೇ ಜೊತೆ ಬಬಲ್ಸ್ ತೊಗೊಂಡಿದ್ದಾಳೆ. ಇವನ್ನೆಲ್ಲ ಇಲ್ಲೇ ಜೋಡಿಸಿಟ್ಟಿದ್ದಾಳೆ. ಇವನ್ನೆಲ್ಲ ಆಟ ಸಾಮಾನು ಏನೇನಿದಾವೋ ಇವತ್ತು ಜಾತ್ರೆಲಿ ಏನೇನು ತೊಗೊಂಡಿದ್ದಾಳೆ ಅವನ್ನಲ್ಲೇ ಇಡಬೇಕು. ಹ್ಞೂ ಇಡ್ರಿ ಮೇಡಮ್. Okay done. ಹ್ಞೂ ಸರಿ ಆಯಿತಾ. ನಮ್ಮ ಸಾತಣ್ಣವರು ಆವಾಗಿಂದ ಅವಾಗೆ ತೊಗೊಂಡು ಬಂದ ಕೂಡಲೇ ಓಪನ್ ಮಾಡಿಬಿಡ್ಬೇಕು, ವರ್ಕ್ ಮಾಡಿಬಿಡ್ಬೇಕು. ಅದ್ರ ಮೇಲೆ ಎಲ್ಲ ಮಾಡಿ ಮುಗಿಸಿ ಪೇಂಟ್ ಮಾಡಿ ಅಲ್ಲೇ ಇಲ್ಲೇ ಬಿಸಾಕಿ ಹೋಗಿದ್ದಾರೆ ಸಾತಣ್ಣವರು.
ಅಮ್ಮಗ
ಹ್ಞೂ ಪೇಂಟ್ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ನೋಡ್ತಾರೆ. ಗ್ಲಿಟರ್ ಕೊಟ್ಟಿದ್ದಾರೆ ಅದರಲ್ಲಿ ಸ್ವಲ್ಪ, ಅದನ್ನೆಲ್ಲ ಹಾಕಿ
ಅಮ್ಮ ರಂಗೋಲಿ ಹತ್ರ ಅಮ್ಮ ರಂಗೋಲಿ.
ರಂಗೋಲಿನ ಅದು. ಹ್ಞೂ
ಹ್ಮ್
ಅದನ್ನೆಲ್ಲ ಹಾಕಿ ನೋಡಿ ಮತ್ತು ಒಂದೊಂದು ಮಿಕ್ಸ್ ಮಾಡಿದರೆ ಯಾವ ಕಲರ್ ಆಗುತ್ತೆ ಅಂತೇಳ್ಬಿಟ್ಟು ನೋಡ್ತಾನೆ.
ಅಮ್ಮ.
ಕಾಂಬಿನೇಷನ್ ಮಾಡಿ ಮಾಡಿ ಅದನ್ನೆಲ್ಲ ಮಾಡಿ ಮಾಡಿ ನೋಡಿದ್ದಾನೆ. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಇವತ್ತು ಎ ಬಿ ಸಿ ಜ್ಯೂಸು ಜೊತೆಗೆ ಕ್ಯೂಬ್ಸ್ ಎಲ್ಲ ಮಾಡಿ ಇಟ್ಕೊಂಬಿಡೋಣ ಅಂತ ಮಾಡಿದ್ದೀನಿ. ಅದಕ್ಕೋಸ್ಕರ ಇಲ್ಲಿ ನಾನು ಬೀಟ್ರೂಟು, ಕ್ಯಾರೆಟು ಜೊತೆಗೆ ಆರೆಂಜ್ ಕೂಡ ಹಾಕಿದ್ದೀನಿ ಒಂದು, ಹಾಗೆ ಆಮ್ಲಕಾಯಿ ಹಾಕಿದ್ದೀನಿ. ಇಲ್ಲೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ನಾನು ಮೊದಲೇ ವೀಡಿಯೋ ಮಾಡ್ಕೊಳ್ಳೋದು ಮರ್ತುಬಿಟ್ಟೆ. ಆಮ್ಲಕಾಯಿ ಎಷ್ಟೊಂದು ತರಿಸಿತ್ತು, ಅದಕ್ಕೋಸ್ಕರ ಇನ್ನು ಇವು ಎಲ್ಲ ಹಾಗೆ ಬೀಜ ಎಲ್ಲ ತೆಗೆದಿದ್ದೀವಿ. ಒಳಗಡೆ ಲಾಸ್ಟಲ್ಲಿ ಹಾಕಿದ್ದೀನಿ, ಸಾರಿ ತೊಳೆದು ಈ ಕಡೆ ಈ ಥರ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ಜ್ಯೂಸ್ ಮಾಡಿ ನಾನು ಕ್ಯೂಬ್ಸ್ ಮಾಡಿ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಸೊ ಇದು ತುಂಬಾ ಒಳ್ಳೆ ಬೆನಿಫಿಟ್ಸ್ ಇರೋ ಅಂಥದ್ದು, ಅದಕ್ಕೋಸ್ಕರ. ಸೊ ಯಾವಾಗಲೂ ನಾವು ಬೀಟ್ರೂಟು, ಕ್ಯಾರೆಟು, ಆರೆಂಜು ಮತ್ತು ದಾಳಿಂಬೆ ಹಾಕಿ ಜ್ಯೂಸ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ಆಮ್ಲ ಜಾಸ್ತಿ ಇರೋದ್ರಿಂದ ಅದನ್ನೇ ಹಾಕಿಡ್ತಾ ಇದ್ದೀನಿ. ನಿಮ್ಮನ್ನು ಇದನ್ನು ನಾವು ಜಾಸ್ತಿ ದಿನ ಇಟ್ಕೋಬೇಕು ಅಂದರೂ ಕೂಡ ಇರೆಲ್ಲ ಡೈಲಿ ಮಾಡಬೇಕಂದ್ರೂ ಈ ಥರ ಪ್ರೊಸೀಜರ್ ತುಂಬ ಕೈ ಹಿಡಿದು ಬಿಡುತ್ತೆ. ಅದಕ್ಕೆ ಒಂದೇ ಸರಿಗೆ ಮಾಡಿ ಇಟ್ಬಿಡೋಣ, ಡೈಲಿ ಕ್ಯೂಬ್ಸನ್ನು ಹಾಕ್ಕೊಂಡು ಕುಡಿಯೋಕ್ಕೆ ಬರುತ್ತೆ ಅಂತ ಅಂದ್ಕೊಂಡು ಮಾಡ್ತಿದ್ದೀನಿ ನೋಡಿ ಫ್ರೆಂಡ್ಸ್. ಇವಾಗ ಇದನ್ನು ಎಲ್ಲ ಜಸ್ಟ್ ಮಿಕ್ಸಿಗೆ ಹಾಕ್ಕೊಂಡ್ಬಿಡ್ತೀನಿ ಫಸ್ಟು ನಾನು. ಸೊ ಈಗ ನಾನು ಇದನ್ನು ಮಿಕ್ಸ್ ಮಾಡಿಕೊಂಡು ಗ್ರೈಂಡ್ ಮಾಡ್ಕೊಳ್ತೀನಿ ಫಸ್ಟು. ಈ ಕಡೆ ಇನ್ನೂ ಒಂದು ರೌಂಡ್ ಕೂಡ ಇಟ್ಕೊಳ್ಬೇಕು ಅಂತ ಇಟ್ಕೊಂಡಿದ್ದೀನಿ. ಫಸ್ಟು ಎಲ್ಲದು ಮಿಕ್ಸ್ ಮಾಡಿಬಿಡ್ತೀನಿ. ಆ್ಯಪಲ್ ಕೂಡ ಹಾಕಬೇಕು ಅಂತ ಅಂದ್ಕೊಳ್ತಿದ್ದೀನಿ, ಬಟ್ ಎಲ್ಲದು ಹಾಕ್ಬಿಟ್ರೆ ಚೆನ್ನಾಗಿರುತ್ತೋ ಇಲ್ಲ. ಫಸ್ಟು ಇವಾಗ ಇದನ್ನಷ್ಟೇ ಹಾಕ್ಬಿಡೋಣ ಅಂತ ಅಂದ್ಕೊಳ್ತಿದ್ದೀನಿ.
ಆ್ಯಪಲ್ ಕೂಡ ಸ್ವೀಟ್ನೆಸ್ ಕೊಡುತ್ತೆ, ಆದರೆ ಬೇಡ ಅಂತ ಅಂದ್ಕೊಳ್ತೀನಿ. ಜೊತೆಗೆ ಏನು ಲೆಮನ್ ಹಾಕಬೇಕು ಅಂತ ಹೇಳ್ತಾರೆ, ಕರಿಬೇವು, ಅಲ್ಲ, ಹಸಿ ಅಲ್ಲ ಎಲ್ಲದೂ ಹಾಕ್ಬೋದು ಅಂತ ಹೇಳ್ತಾರೆ. ಒಂದೊಂದರಲ್ಲಿ ಒಂದೊಂದು ಥರ ತೋರಿಸ್ತಾರೆ, ಬಟ್ ನಾನು ಇಷ್ಟನ್ನೇ ಸಾಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಇದಷ್ಟನ್ನೇ. ಕರಿಬೇವು ಕೂಡ ಫ್ರೆಶ್ ಆಗಿಯೇ ತರಿಸಿ ಇಟ್ಟಿದ್ದೀನಿ, ಅದು ಕೂಡ ಇದೆ. ಇನ್ನು ಹಸಿ ಅಲ್ಲ ಕೂಡ ನಮ್ಮ ತೋಟದಲ್ಲೇ ಬಿಟ್ಟಿರೋದಿದೆ, ಒಂದು ನಾಲ್ಕು ಎಲೆ ಹಾಕ್ಕೊಳ್ಳೋಣ ಅಂತ ಅನಿಸ್ತಾ ಇದೆ. ಕರಿಬೇವು ಕೂಡ ಕೂದಲಿಗೆ ಒಳ್ಳೆಯದಲ್ವ, ಕೂದಲು ಬೆಳವಣಿಗೆಗಾಗಿರ್ಬೋದು, ಸ್ಕಿನ್ಗೆ ಆಗಿರ್ಬೋದು, ಹಸಿದಾಗಿ ಖಾಲಿ ಹೊಟ್ಟೆನಲ್ಲಿ ತಿನ್ನಬೇಕು ಅಂತ ಹೇಳ್ತಾರೆ. ಹಾಗಿದ್ರೆ ಮಿಸ್ಪ್ಯಾಕ್ ಮಾಡೋದು ಇದೇ ಅಲ್ಲ ಅಂತ ಅಂದ್ಕೊಳ್ತಿದ್ದೀನಿ. ಬಟ್ ಮಾರ್ಕೆಟಲ್ಲಿ ಸ್ವಲ್ಪ ಕೂಡ ಚೆನ್ನಾಗಿ ಬರೋದೇ ಇಲ್ಲ ನಾವು ಹೇಳ್ಕೊಳ್ಳೋ ಥರ. ನೋಡೋಣ, ಒಂದು ಚೆನ್ನಾಗಿದೆ, ಅದನ್ನೇ ಹಾಕ್ತೀನಿ. ಇವಾಗ ಈ ರೀತಿ ಬಂದಿದೆ. ಇದನ್ನು ನಾನು ಈ ರೀತಿ ಐಸ್ ಮೋಲ್ಡ್ಗೆ ಹಾಕ್ಕೊಂಡು ಇಟ್ಕೊಳ್ತೀನಿ. ಕೆಲವೊಂದಿಷ್ಟು ಫುಲ್ಲು ಕ್ಯೂಬ್ ಆಗಿಬಿಟ್ರೆ ಬೆಳಗ್ಗೆ ಬೇಗ ಖಾಲಿ ಹೊಟ್ಟೆಲಿ ಕುಡಿದ್ಕೋಬೋದು. ಅದಕ್ಕೋಸ್ಕರ ಸಾರಿ, ಇದರಿಂದ ನೀಟಾಗಿ ಹಾಕ್ಲಿಕ್ಕೆ ಆಗ್ತಿಲ್ಲ ನನಗೆ. ಮೇಲ್ಗಡೆ ಜಸ್ಟ್ ಪಲ್ಪ್ ಥರ ಇದೆ, ಅದನ್ನು ಸ್ವಲ್ಪ ತೆಗೆದು ಮಾಡಿ ಮಾಡ್ಕೊಳ್ಬೋದು. ಇದನ್ನು ಪಲ್ಪ್ ಕೂಡ ಸೋಸ್ಕೊಂಡು ಮೇಲೆ ಅದನ್ನು ಒಣಗಿಸಿ ಅದನ್ನು ಕೂಡ ನಾವು ಯೂಸ್ ಮಾಡ್ಕೋಬೋದು, ಅಥವಾ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ಹೇರ್ ಪ್ಯಾಕ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು ಅದಕ್ಕೆ. ಬಟ್ ಎಲ್ಲದು ನಾನೀಗ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಡೈಲಿ ಹೇಗೂ ಇದ್ರ ಜೊತೆ ನೀರಿನಲ್ಲಿ ಮಿಕ್ಸ್ ಮಾಡ್ಕೊಂಡು ಕುಡಿಯುವಾಗ ಬೇಕಾದರೆ ಅದನ್ನು ಸೋಸ್ಕೊಂಡು ತೆಗೆದಿಡ್ಬೋದು ಅಂತ ಮಾಡಿದ್ದೀನಿ. ನೋಡೋಣ ನಾಳೆಗೆ ಹೇಗಾಗಿರುತ್ತೆ, ನಾವು ಯಾವ ರೀತಿಯಾಗಿ ಇದನ್ನು ನಾಳೆಯಿಂದ ಯೂಸ್ ಮಾಡ್ಕೋಬೋದು ಅಂತ ತೋರಿಸ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಅದನ್ನೆಲ್ಲದೂ ಕೂಡ.
ನಿನಗೆ ಬಾಯ್ ಬೇಕಾ ಗರ್ಲ್ ಬೇಕಾ?
ಏನು?
ಅಲ್ಲ, ನಿನಗ ಬಾಯ್ ಬೇಕಾ ಗರ್ಲ್ ಬೇಕಾ?
ಎರಡು ಬೇಕು.
ಇಲ್ಲ, ಒಂದೇ ಹೇಳ್ಬೇಕು, ಎರಡು ಅಲ್ಲ.
ಬಾಯ್.
ಬಾಯ್.
ಸಾತು ನೋಡ್ರಿ, ಇಲ್ಲೊಂದು ಕ್ವಶನ್ ಕೇಳ್ತಾನ, ಬಾಯ್ ಬೇಕಾ ಗರ್ಲ್ ಬೇಕಾ ಅಂತ. ನನ್ನ ಬಾಯ್ ಅಂದರೆ ಈಕಿಗೆ ಸಿಟ್ಟು, ಹಾಂ, ನನ್ನ ಗರ್ಲ್ ಅಂದರೆ ಅದಕ್ಕೆ ಸಿಟ್ಟು.
ಅಮ್ಮ ನಾನು
ಅಕ್ಕೆ ಬಡ್ದಮ್ಮ ಹಂಗೆಲ್ಲ. ಇವತ್ತು ಲಂಚ್ಗೆ ಟಿ ಇವನ್ ದ್ರಾಕ್ಷಿ ಇಟ್ಟು ಕಳ್ಸೀನಿ.
ದಸ್ಪಾಳ್.
ನೋಡ್ರಿ ಇವ್ರು.
ತೇರಾ ಮೇರಾ ದಾಸ್ವಾಳ್.
ಸಿಂಧನೂರು ಶಾಪಿಂಗ್ ಹೋಗಿದ್ರು. ಸಾರಿ, ಶಾಪಿಂಗ್ ಅಲ್ಲ, ಆ್ಯಕ್ಚುಲಿ ಏನೋ ಕೆಲಸ ಇದೆ ಅಂತ
It's a earphone.
ಅಲ್ಲ, ದೊಡ್ಡದು.
Hot box, hot box.
Hot box, hot box ಬರೀ ಅವೇ ಬರ್ತಾವೆ.
Hot box and earphone and ಹುಂಚೆ ಹಣ್ಣು.
ವಾಟರ್ ಬಾಟ್ಲ್ ಏನ ನೀವು ತಗೊಂಡೋಗಿದ್ರೇನ?
ದಾಸವಾಳ ಬರ್ರಿ, ನಾಡ್ಸ್ ನಾಡ್ಸಂಬ ದಾಸವಾಳ.
ಹಾಂ ರೀ.
Hot box.
ನೀವು ತಗೊಂಡೋಗಿದ್ರಿ ವಾಟರ್ ಬಾಟ್ಲು ಏನ ಇದ್ರ ಕಡೆದ?
ನಂದಮ್ಮ.
ಹ್ಞೂ, ಇವ್ರಿಗೆ ಎಲ್ ಐ ಸಿ ಕಡೆಯಿಂದ ಏನು ಬಂದದ?
ಎಲ್ I C ಕಡೆಯಿಂದ ಗಿಫ್ಟ್.
ಗಿಫ್ಟ್ ಬಂದಿದ್ದು. ಈ ಥರ ನಮ್ಮ ಮನೇಲಿ ಜಾಸ್ತಿ ಇದಾವು. ಮತ್ತೆ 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 ಕ್ಯಾಸರೋಲ್.
ನನಗೆ ನೋಡು, ಮಿಸ್ಟರ್ ಪರ್ಫೆಕ್ಟ್ ಅಂದ್ರೆ ಮಿಸ್ಟರ್ ಪರ್ಫೆಕ್ಟ್ ಅಂದ್ರೆ ಪರ್ಫೆಕ್ಟ್.
ನೀನು ಬಾಯ್ ಬೇಕಾ ಗರ್ಲ್?
ಬಾಯ್ ಬಾಯ್.
ಬಾಯ್ ಅಂದ್ರ ತನ ಯಾವ್ದನ್ನ ನಂಬರ್ಸ್ ಹೇಳು ಒಂದು.
ಬಾಯ್ ಅಂದ್ಕೂಡ್ಲೆ ಇತ್ತಿಗೆ ಎಷ್ಟು ಸಿಟ್ಟು ಬರುತ್ತೆ.
One to nine.
ಹ್ಮ್, ಯಾವ್ದನ್ನ ಒಂದು.
ಸಿಕ್ಸ್.
ನಮ್ಮ ಬಿಡು.
ಸಿಕ್ಸ್.
ಹ್ಮ್.
ಅಲ್ಲ, ಇಯರ್ಫೋನ್ ಎದಕ್ಕೆ ತೊಗೊಂಬಂದ್ರಿ ಮತ್ತೆ?
ಬಾಯ್.
ಸಿಕ್ಸ್ ಬಾಯ್. ಇಲ್ಲ, ನೀನು ಹತ್ತು ಹತ್ತು ಕಣ್ಣು ನೋಡಿ ಎಷ್ಟು ಹತ್ತೈತಿ?
ಎದಕ್ಕೆ ಹತ್ತಿ ಸಾತು?
ಅಷ್ಟಕ್ಕೆ ಸೈಲೆಂಟ್ ಅದೇ ಇಲ್ಲ, ಭಾಳ ಹತ್ತೈತಿ.
ಎದಕ್ಕೆ ಅಳತ? ಎದಕ್ಕೆ?
ಎದಕ್ಕೆ ಅಳದ ಇದಕ್ಕೆ?
ಎದಕ್ಕೆ ಅಳತಿ?
ನೀನಮ್ಮ.
ನೀ ಹತ್ತೇನು ಸಮ್ಮ? ಆಕಿ ಕಾಲಿಗೆ ಏನೋ ಗಾಯ ಮಾಡ್ಕೊಂಬಂದ.
ಕಿತ್ತೈತ್ ನೋಡಿ.
ನಿನ್ನ
ಉಗುರು ಏನೋ ಮಾಡ್ಕೊಂಬಂದ. ಆ ಕಡೆ ಎಡಗಾಲ.
ಯಾಕಮ್ಮ?
ರಕ್ತನೂ ಬಂದೈತಿ ಮತ್ತೆ ಕಾಲಿಗೆ ಏನೋ ಮಾಡ್ಕೊಂಡ.
ಎಡಿವೇನು? ಹುಂಚೆಹಣ್ಣಮ್ಮ ಅದು. ನೋಡು, ಏನದ ಗೇಮ್ ಅದ?
ಏನೋ ಮಾಡಿ ನೋಡ್ತಾ. ಅವು ಒಗಿಬಾರ್ದಮ್ಮ ರಬ್ಬರ್. ಯಾಕೆ ಒಗಿತಿದ್ದೆ? ಅವು ಹೊಸದ್ ಒಂದು ಪ್ಯಾಕೆಟ್ ತೊಗೊಂಡಿರೋದು ಬರೀ. ಒಗಿತಾನ ತಗೊಂಡನ ಹೋಗಿದ್ ನಾನು. ಹ್ಞೂ.
ನೇಮಿ ಪಿಲೇಜ್ ಕೈತಿ ಮೇರಿ ಬೀಜ್.
ಅಪ್ಪ, ಇಲ್ಲಿ ನೋಡು ಬಾ.
ಯಾಕೆ ಫೋನ್ ಹಚ್ಚಿದ್ದೇವ? ಯಾಕೆ ಹಡ್ದವ?
ಅದೇ ಮತ್ತೆ ಇವ್ರನ್ನ ಕರ್ಕೊಂಬರಕ್ಕೆ ಇನ್ನೂ ಅರ್ಧ ಗಂಟೆ ಇತ್ತು. ಅರ್ಧ ಗಂಟೆಗೆ ನೀವು ಬರ್ತೀರೇನೋ ಏನೋ, ಕಕ್ಕನ್ ಕಳಿಸ್ಲ.
ಎಕ್ಸ್ಪೆಕ್ಟ್ ಹ್ಯಾಂಡ್ ರೈಟಿಂಗ್.
ಎಲ್ಲಿ ಹಚ್ಚಿದ್ರಮ್ಮ ಅಪ್ಪ? ನಾನು ಹೇಳಿದ್ದು ಒಂದು ದಾಸವಾಳ, ಇವ್ರು ತಂದಿದ್ದು ಇನ್ನೊಂದು ದಾಸವಾಳ. ನಾನು ಆ್ಯಕ್ಚುಲಿ ರೆಡ್ ದಾಸವಾಳ ನನಗೆ.
ಅಪ್ಪ, ರೆಡ್ ರೆಡ್ ಐತ ನಾನು ನೋಡಿಲ್ಲಿ.
ಇದು ಹೈಬ್ರಿಡ್ ಅಮ್ಮ, ಈ ಥರ ಅಲ್ಲ. ನ್ಯಾಚುರಲ್ ಆಗಿ ನಮ್ಮದು ಇಲ್ಲಿ ಪಿಂಕ್ ಇದೆ ಅಲ್ಲ, ಈ ಥರ ಪಿಂಕ್ ದಾಸವಾಳದ್ದೇ ರೆಡ್ ದಾಸವಾಳ ಹೇಳಿದ್ದೆ. ಹಾಂ.
ಅದ್ರ ಬಾಗಲಾಗ ಹೈಬ್ರಿಡ್ ಇದೆ, ಪಿಂಕ್ ರೆಡ್.
ರೆಡ್ಡು, ಈ ಥರದ್ದೇ ರೆಡ್ ಬೇಕು ಅಂತ ಕೇಳಿದ್ದೆ ನಾನು.
ಆ ಥರದ ರೆಡ್ ಇಲ್ಲೇ ಸಿಗ್ತೈತಿ ನೋಡಿ ಗಂಗಮ್ಮಕ್ಕನ ಮನೆ.
ಹ್ಞೂ, ಅಂಥದ್ದೇ. ಯಾಕಂದರೆ ಅದು ತಲೆಗೆ ಹಚ್ಕೊಳಕ್ಕೆ ಅದಕ್ಕೆ ನಡೀತೈತಿ.
ಹೂವು ಚೆನ್ನಾಗಿರ್ತಾವೆ ಬಿಡು.
ಇದನ್ನ ತೆಗೆದು ಹಚ್ಚಿದ್ ನೋಡಿ ಮತ್ತೆ ಉಲ್ಟಾ
ಹ್ಞೂ ಹ್ಞೂ ಒಳ್ಳೇದು.
ಪ್ಲಾಸ್ಟಿಕ್ ತೆಗೆದು ಹಚ್ಚಿಬಿಟ್ಟು.
ಹ್ಞೂ ಇದನ್ನು ಪ್ಲಾಸ್ಟಿಕ್ ತೆಗೆದ್ರೇನು?
ಹ್ಞೂ
ಹ್ಞೂ ಹ್ಞೂ ಆಯಿತು. ಎಲ್ಲ ಚಿಗುರ್ಕೊಳಕತ್ಬಿಟ್ಟಾವ ಈಗ. ಸರಿಯಾಗಿ ಯಜಮಾನ್ರು ಫುಲ್ಲು ಮೇಂಟೆನೆನ್ಸ್ ಮಾಡತ್ತಾರೆ ತೋಟದ ಕಡೆ. ಇಷ್ಟು ದಿನ ಕನ್ಸ್ಟ್ರಕ್ಷನ್ಗೋಸ್ಕರ ಮೇಲೆ ಕೆಳಗೆ ಹತ್ತಿ ಇಳಿದು ಅದಕ್ಕೆ ನೀರು ಹೊಡಿಯೋದೇ ಕಷ್ಟ ಆಗೋಗಿತ್ತು ಯಜಮಾನ್ರಿಗೆ. ಇವಾಗ ಏನಾಯಿತು ಸ್ವಲ್ಪ.
ಇಲ್ಲಿ ಒಂದು ಹಚ್ಚೀನಿ, ಅಲ್ಲಿ ಒಂದು ದಾಸವಾಳ, ಎಂಬತ್ತು ರೂಪಾಯಿ ದಾಸವಾಳ.
ಹ್ಞೂ ಹೌದಲ್ಲ, ಇಲ್ಲ ಯಾರ ಮನೆ ಹತ್ರನಾದರೂ ಒಂದು ಕೊಲ್ಲಿ ತೊಗೊಂಬಂದಿದ್ರೆ ಚೆನ್ನಾಗತ್ತಿರೋದು.
ಬಿಡಪ್ಪ, ಮತ್ತೇನು ಇದು ಮಾಡಬೇಡ್ರಿ ನೀವು ಇಲ್ಲಿ.
ಇವಾಗ ಬೆಳಗ್ಗೆ ಎದ್ದು ಕನ್ಸ್ಟ್ರಕ್ಷನ್ ಎಲ್ಲ ಆಲ್ಮೋಸ್ಟ್ ಮುಗಿದಿದೆ, ಅಲ್ಲೇನು ಕ್ಯೂರಿಂಗ್ ಮಾಡೋ ನೆಸೆಸಿಟಿ ಇಲ್ಲ.
ಹಾಂ
ಅದಕ್ಕೋಸ್ಕರ ಇವಾಗ ಬೆಳಗ್ಗೆ ಎದ್ದು ಕೂಡಲೇ ಫಸ್ಟು ತೋಟಕ್ಕೆ ನೀರು ಹಾಕ್ಕೊಳ್ತಾರೆ. ಹಾಗಾಗಿ ಚೆನ್ನಾಗಿ ಬಿಡ್ತಾ ಇದೆ, ಫುಲ್ಲು ಗ್ರೀನ್ರಿ ಆಗಿದೆ ನಮ್ಮದು ತೋಟ ಎಲ್ಲ. ಜೊತೆಗೆ ಹೊಸ ಹೊಸದು ದಿನ ದಿನ ಸ್ವಲ್ಪ ಅವು ಡೆವಲಪ್ ಆದಂಗೆಲ್ಲ, ಗ್ರೋತ್ ಚೆನ್ನಾಗಿ ಬಂದಂಗೆಲ್ಲ ಖುಷಿ ಕೊಡುತ್ತೆ ಮನಸ್ಸಿಗೆ ಅದನ್ನು ನೋಡಿದಾಗ. ಇವತ್ತೊಂದು ಸ್ವಲ್ಪ ಏನಾದರೂ ಚೇಂಜಸ್ ಕಾಣಿಸಿದ್ರೆ ಖುಷಿ. ಇದು ನೋಡಿ ತುಂಬೆ ಹೂವು ಅಂತಂದು ಶಿವನಿಗೆ ತುಂಬ ಶ್ರೇಷ್ಠವಾದಂಥ ಹೂವು ಇದು. ಇದು ಎಷ್ಟು ಚೆನ್ನಾಗಿ ಹೂವು ಬಿಡ್ತಾ ಇದ್ದಾವೆ ಎಲ್ಲ ಕಡೆಯೂ. ಸೊ ಇದೆಲ್ಲ ಚೆಂಡು ಹೂ, ಚೆಂಡು ಹೂವಿನ ಗಿಡ. ಇದು ನೆಲ್ಲಿಕಾಯಿ, ಸಣ್ಣ ಸಣ್ಣ ನೆಲ್ಲಿಕಾಯಿ, ಹುಳಿ ನೆಲ್ಲಿಕಾಯಿ ಬರುತ್ತಲ್ವ ಆ ಗಿಡ ಚೆನ್ನಾಗಿ ಚಿಗುರ್ತಾ ಇದೆ. ಇದು ದೊಡ್ಡದೇ ತಂದು ಹಚ್ಚಿದ್ವಿ, ನನ್ನ ಮಕ್ಕಳು ತಾವು ಕೈ ಹಾಕಿ ಅದನ್ನು ಕಡ್ದು ಹಾಕ್ಬಿಟ್ಟಿದ್ರು, ಆದರೂ ಚಿಗುರ್ಕೊಂಡಿದೆ. ನೆಕ್ಸ್ಟ್ ಇಲ್ಲಿ ಸೇವಂತಿಗೆ ಹೂವಿಂದು ಸಣ್ಣದು ತಂದು ಹಚ್ಚಿದ್ದೆ, ಇವಾಗ ದೊಡ್ಡದಾಗಿ ಬಿಟ್ಟಿದೆ.
ನೋಡಿ ನಗ್ತಾರ ನೋಡಿ ನೋಡಿ
ಬಟ್ ಏನು ಅಂದರೆ ಯೆಲ್ಲೋ ಕಲರ್ ಬೇಕಿತ್ತು ನನಗೆ, ಇದು ವೈಟ್ ಕಲರ್ ಬಿಟ್ಟಿದೆ, ವೈಟು ಯೆಲ್ಲೋ ಮಿಕ್ಸ್ ಬಿಟ್ಟಿದೆ.
L K G U K G ಹುಡುಗ್ರು ನೋಡಿ ನಗ್ತಾರೆ.
ಪರವಾಗಿಲ್ಲ. ಯಾವುದು ಇದಂತೂ ದೊಡ್ಡ ಪಾತ್ರೆ ಹಬ್ಬ. ಬರೀ ನಾನು ಸೀಸನಲ್ಲಿ ಮಕ್ಕಳಿಗೆ ಅಂಥೇಳಿ ಕಷಾಯ ಮಾಡೋದು, ಸಾಂಬಾರು ಹಾಕೋದು, ಅದಕ್ಕೆಲ್ಲ ಫುಲ್ಲು ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಎಲೆನೇ ಸಿಗದೆ ಇರೋ ಥರ ಆಗಿತ್ತು. ಇವಾಗ ಮತ್ತೆ ಚಿಗುರ್ಕೊಂಡ್ಬಿಟ್ಟಿದೆ, ಫುಲ್ಲು ಚಿಗುರಿದೆ, ಫ್ರೆಶ್ ಆಗಿರೋ ಎಲೆ ಸಿಗೋ ಥರ ಇದೆ. ಮತ್ತು ಚೆನ್ನಾಗಿ ಚಿಗುರ್ಕೊಂಡು ಇದು ಬೆಟ್ಟದ ನೆಲ್ಲಿಕಾಯಿ, ದೊಡ್ಡ ದೊಡ್ಡ ನೆಲ್ಲಿಕಾಯಿ ಸಿಗುತ್ತಲ್ವ ಆ ನೆಲ್ಲಿಕಾಯಿ ಇದು. ಇದು ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಚೆಂಡು ಹೂವು, ಕೊತ್ತಂಬರಿ ಎಲ್ಲ ಬಿಟ್ಕೊಂಡಿದೆ ನೋಡಿ. ಕೊತ್ತಂಬರಿ ಬಿಟ್ಟಿರೋದೆಲ್ಲ ಹಾಳು ಮಾಡಿಬಿಟ್ರು ನಮ್ಮವರು. ಈಗ ಒಂದು ಸ್ವಲ್ಪ ಬಿಟ್ಟಿದ್ದಾವೆ ಹಾಗೆ ಸುಮ್ಮನೆ ಬೀಜ ಎಲ್ಲೆಲ್ಲಿ ಹಾಕ್ತೀವಿ ಅಲ್ಲಲ್ಲಿ ಉಟ್ಕೊಂಡ್ಬಿಟ್ಟಿದ್ದಾವೆ ಹಾಗೆ. ಈ ಕಡೆ ಮೆಂತ್ಯ ಚಿಗುರಿದೆ. ಎಲ್ಲ ಕೈ ಹಾಕಿ ಹಾಕಿ ಅದು ಹೆಗ್ಗಣ ಓಡಾಡುತ್ತೆ, ಮುಂಗ್ಲಿ ಓಡಾಡುತ್ತವೆ. ಹೀಗಾಗಿ ಅವು ಓಡಾಡಿದ ಕಡೆ ಎಲ್ಲ ಕೊಳತು ಬಿದ್ದುಬಿಡ್ತವೆ, ಚೆನ್ನಾಗಿ ಬರೋದೇ ಇಲ್ಲ. ಸೊ ಅಲ್ಲೊಂದು ಚಿಕ್ಕದಾಗಿ ಪಪ್ಪಾಯ ಬಿಟ್ಟಿದೆ ಅಂತ ಅನ್ಸುತ್ತೆ. ಇದು ಪಪ್ಪಾಯ ಅಂತಲೇ ಅಂದ್ಕೊಂಡಿದ್ದೀನಿ, ನೋಡಬೇಕು, ಅದು ಸ್ವಲ್ಪ ದೊಡ್ಡದಾಗ್ತಾ ಗೊತ್ತಾಗುತ್ತೆ ಪಪ್ಪಾಯ ಹೌದಾ ಅಲ್ವಾ ಅಂತ.
ಇದಂತೂ ಹಬ್ಬ. ಈ ಹೂವು ಎಷ್ಟು ಕಲರ್ಫುಲ್ಲಾಗಿ ಬಿಟ್ಟಿದ್ದಾವೆ ನೋಡಿ. ರೆಡ್ಡು, ಈ ಕಡೆ ಪಿಂಕು, ಈ ಕಡೆ ವೈಟು. ಒಂಥರ ನಾವೇ ನೀಟಾಗಿ ಜೋಡಿಸಿ ನಿಲ್ಲಿಸಿದೀವೇನೋ ಅನ್ನೋ ಥರ ಕಲರ್ ಆಗಿದ್ದಾವೆ. ಸ್ವಲ್ಪ ಸೀಡ್ಸ್ ಅಷ್ಟೇ ತಂದು ಹಾಕಿದರೆ ಆಯಿತು, ಫುಲ್ಲು ಹತ್ಕೊಂಡ್ಬಿಡ್ತವೆ ಇವು. ಇದ್ರ ಸೀಡ್ಸ್ ಹೇಗಿರುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇದರಲ್ಲಿ ಯಾವುದ್ರಲ್ಲಿ ಇರ್ಬೋದು, ಇಲ್ಲಿ ಬಿಟ್ಟಿದ್ದಾವೆ ಇನ್ನು. ಇದನ್ನು ಈ ಥರ ಓಪನ್ ಮಾಡಿದರೆ ಒಡೆದೋಗ್ಬಿಡುತ್ತೆ, ಅದರೊಳಗೆ ಬೀಜ ಇರುತ್ತೆ. ಆ ಥರದ್ದು ತಂದು ಹಾಕಿದ್ದು ನಾನು. ಆ್ಯಕ್ಚುಲಿ ಇಲ್ಲ ಇಲ್ಲಿ ಯಾವುದ್ರಲ್ಲೂ ಕೂಡ ಇದ್ದಿದ್ರೆ ತೋರಿಸ್ತಿದ್ದೆ ನಿಮಗೆ. ಇಲ್ಲಿ ಯಾಕೋ ಸ್ವಲ್ಪ ಒಣಗಿ ಒಣಗಿ ಹೋಗ್ತಾ ಇದ್ದಾವೆ, ಏನಾಗ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಒಣಗ್ತಿದ್ದಾವೆ ಇಲ್ಲಿ. ನಿನ್ನೆ ಕೂಡ ಒಂದು ಗಿಡ ಹೀಗೆ ಒಣಗಿ ಇಲ್ಲೇ ಮುರಿದು ಬಿದ್ದಿತ್ತು, ತೆಗೆದು ಹಾಕಿದೆ. ಮಕ್ಕಳು ಏನು ಮಾಡ್ತಾರೋ ಅಥವಾ ಇಲ್ಲಿ ಏನೇನಾಗುತ್ತೋ ಗೊತ್ತಿಲ್ಲ. ಇವೆಲ್ಲ ಮೊಗ್ಗು, ಬೀಜ ಯಾವುದ್ರಲ್ಲೂ ಬಿಟ್ಟಿಲ್ಲ. ಇಲ್ಲಿದೆ ನೋಡಿ ಬೀಜ. ಇಲ್ಲಿ ಇದು ಇನ್ನೂ ಚಿಕ್ಕದೇ ಇದೆ, ದೊಡ್ಡದಾದರೆ ಗೊತ್ತಾಗುತ್ತೆ. ಹೊಡಿತಾ ಇಲ್ಲ ಅಲ್ಲಿ. ಕಲರ್ಫುಲ್ಲಾಗಿ ಫುಲ್ಲು ಅಲ್ಲಿಂದ ನಾವು ನೋಡಬೇಕು ಅಂದರೆ ಫುಲ್ಲು ಇವು ರೆಡ್ ಕಲರ್ ಇರೋದು, ಇಲ್ಲಿ ರೆಡ್ಡು, ಇಲ್ಲಿ ಪಿಂಕು, ವೈಟು ಫುಲ್ಲು ಕಾಣಿಸ್ತಾ ಇತ್ತು ಇದೆಲ್ಲ. ಈಗ ಯಜಮಾನ್ರು ಬೆಳಗ್ಗೆ ದೇವ್ರಿಗೆ ಪೂಜೆಗೆ ಇದೇ ಹೂವು ಫುಲ್ಲು ಕಿತ್ಕೊಳ್ತಾರೆ, ಹಾಗಾಗಿ ಇಲ್ಲ ಇವತ್ತು. ನೋಡಿ ಇಲ್ಲೊಂದಿದೆ, ದೊಡ್ಡದಿದೆ. ಇದನ್ನು ಹೊಡೆದ್ರೆ ಸಾಕು, ಒಳಗಡೆ ಬೀಜ ಬರ್ತವೆ. ಹೊಡಿತಾ ಇಲ್ಲ, ಇನ್ನೂ ಹಸಿ ಇದೆ ಅದು. ಇನ್ನು ಈ ಕಡೆ ಪ್ಯಾರ್ಲಕಾಯಿ ಫುಲ್ಲು ಬಿಡ್ತಾ ಇದ್ದಾವೆ, ಗಿಡಕ್ಕೆ ತುಂಬ ಹೂವು ಬಿಟ್ಟಿದ್ದಾವೆ ಈಗ. ಮತ್ತೆ ಫುಲ್ಲು ಹತ್ಕೊಳ್ಳುತ್ತೆ ಅನಿಸುತ್ತೆ ನೋಡಿ, ಇಲ್ಲೆಲ್ಲ ಬಿಟ್ಟಿದ್ದಾವೆ. ಹೂವು ಎಷ್ಟು ಬಿಡುತ್ತೆ ಅಷ್ಟು ಕಾಯಿ ಬಿಡ್ತಾ ಹೋಗುತ್ತೆ. ಗಿಡದಲ್ಲಿ ಬರೀ ಹೂವು, ಪಕ್ಷಿ ಗೂಡು ಕಟ್ತಾ ಇದ್ದಾವೆ. ಇದಕ್ಕೆ ಕಟ್ಕೊಳ್ಳಿ ಪಾಪ, ಅವು ಕೂಡ ವಾಸ ಮಾಡ್ಕೊಳ್ಳಿ, ಅವಕ್ಕೂ ಕೂಡ ಒಂದು ಶೆಲ್ಟರ್ ಅನ್ನೋ ಥರ ಇರಲಿ, ನೆರಳು ಅನ್ನೋ ಥರ. ಅದಕ್ಕೆ ನಮ್ಮ ತೋಟನೇ ಆಗಲಿ, ನಮ್ಮ ಗಿಡಗಳೇ ಆಗಲಿ ಹೆಲ್ಪ್ ಆದರೆ ಸಾಕು ಪಾಪ ಅಂತ ಪಕ್ಷಿಗಳಿಗೆಲ್ಲ. ಇದು ಕೂಡ ಬಾಡೋಗ್ತಾ ಇತ್ತು, ಈಗ ಸರಿಯಾಗಿ ಮೇಂಟೈನ್ ಮಾಡ್ತಾ ಇರೋದ್ರಿಂದ ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ. ಒಂಥರ ನೋಡ್ಲಿಕ್ಕೆ ಖುಷಿ, ಹಸಿರು ಹಸಿರಾಗಿದೆ. ಮೊದಲು ಈ ಥರ ಎಲ್ಲ ಎಲ್ಲೋ ಎಲ್ಲೋ ಇಶಾಗಿ ಎಲ್ಲ ಉದುರೋಗಿತ್ತು, ಇದೆಲ್ಲ ಉದುರೋಗಿತ್ತು. ಈಗ ಎಷ್ಟು ಚೆನ್ನಾಗಿ ಚಿಗುರ್ಕೊಳ್ತಿದೆ, ನೋಡೋಕ್ಕೇ ಚಂದ. ಸ್ವಲ್ಪ ಅವು ಏನಾದರೂ ಆ ಥರ ಹಳದಿಯಾಗಿ ಉದುರೋಗ್ತಾ ಇದ್ದರೆ ಬೇಜಾರಾಗ್ಬಿಡುತ್ತೆ ಸ್ವಲ್ಪ. ಅವಕ್ಕೂ ಕೂಡ ಮತ್ತು ಊಟ ನೀರು ಎಲ್ಲ ಸರಿಯಾಗಿ ಸಿಗಬೇಕಲ್ವ, ಅಷ್ಟು ಈಸಿ ಅಲ್ಲ ಒಂದು ಗಿಡ ಬೆಳೆಸೋದು, ಒಂದು ಪ್ರಾಣಿಯನ್ನು ಸಾಕೋದು, ಮಕ್ಕಳನ್ನ ಬೆಳೆಸೋದು, ಪ್ರತಿಯೊಂದು ಕೂಡ ಈಸಿ ಕೆಲಸ ಅಲ್ಲ. ಸರಿಯಾಗಿ ಮಾಡಿದರೆ ಮಾತ್ರ ಅದರಿಂದ ನಮಗೂ ಖುಷಿ, ಅವು ಕೂಡ ಖುಷಿಯಾಗಿರ್ತವೆ. ಬನ್ನಿ, ಮಕ್ಕಳು ಇವಾಗ ಬಂದಿದ್ದಾರೆ, ಏನೇನು ಮಾಡ್ತಾರೆ ಏನೋ. ಹಾಗೆ ಒಂದೊಂದೇ ಒಂದೊಂದೇ ಕಿತಾಪತಿ ಮಾಡೋದೇ ಕೆಲಸ ಅವ್ರದ್ದು. ಹುಣಸೆ ಹಣ್ಣು ಯಜಮಾನ್ರಿಗೆ ಮೊನ್ನೆ ಕಿರಾಣಿನಲ್ಲಿ ಥರ ಕೇಳಿದ್ದೀನಿ, ಸರಿ ಇರಲಿಲ್ಲ ಅದು, ಅದಕ್ಕೆ ವಾಪಸ್ ಕೊಟ್ಟು ಕಳಿಸಿದ್ದೆ. ಒಂದು ಸರಿ ವಾಪಸ್ ಕೊಟ್ಟು ಕಳಿಸಿದ್ರೆ ಇನ್ನೊಂದು ಸರಿಗೆ ಸರಿಯಾಗಿ ತರ್ತೀರಿ ನೀವು ಅಂತೇಳಿ. ಅದಕ್ಕೆ ಇವತ್ತು ಮತ್ತೆ ಬೇರೆ ತಂದಿರಿ, ಲೈಟ್ ಹಾಕ್ಕೊಂಡಿಲ್ಲ.
ಮಮ್ಮಿ ಟೀ ಮಾಡ್ಕೊಡೋ ಜಲ್ದಿ.
ಹ್ಞೂ ನೋಡಿರಿ, ಚೆನ್ನಾಗೈತಾ ಹುಣಸೆಹಣ್ಣು?
ಬಾ ಬಾ ಹೋಗ್ಬೇಕು. ಹಾಂ, ಹೊಸ ಹುಂಚೆ ಹಣ್ಣು ಮೊನ್ನೆ ರಿಜೆಕ್ಟ್ ಮಾಡಿದಲ್ಲವ, ಅದಕ್ಕೆ ಹೋಗಿ ಅಂತೀನಿ ಮತ್ತೆ.
ಹ್ಞೂ ಮತ್ತು ಹಂಗೆ ವಾಪಸ್ ಕಳಿಸಿದ್ರೆ ಗೊತ್ತಾಗುತ್ತೆ ಇನ್ನೊಂದು ಸರಿಗೆ ಸ ಚೆನ್ನಾಗಿರೋದು ತರಬೇಕನ್ನೋದು.
ಸಿಂಧನೂರು ಹುಂಚೆ ಹಣ್ಣು ತರಬೇಕು
ನೋಡಿ ಇಲ್ಲಿ, ಇದು ಎಷ್ಟು ಚೆನ್ನಾಗೈತಿ, ಅದು ಹೆಂಗಿತ್ತು ಗೊತ್ತೇನು?
ಹ್ಞೂ,
ಮತ್ತು
ಹೊಸ ಹುಂಚೆ ಹಣ್ಣಿದೆ.
ನೋಡಿದ್ರೇ ಮತ್ತೆ.
ಏ ಹೊಸ ಹುಂಚೆ ಹಣ್ಣು ಬರೋದನ್ನ ಇಷ್ಟರ ನೀವು ಕಿರಾಣಿ ಅವ.
ಹ್ಞೂ
ನೀವು ಹೊಸ ಹುಂಚೆ ಹಣ್ಣು ನಿಂತಕ್ಕೆ ಬಂದಿಲ್ಲ ಅಂದ್ರೆ ನಿಮ್ಗೆ ಯಾವ್ದು ಹಳೇದು ಇಟ್ಟು ಮಾರಿದ್ರೆ.
ಹ್ಞೂ ಹಳೇದು ಯಾವುದೇ ಅದು ಹುಳ ಬಿದ್ದಿರೋದು ಕೊಟ್ಟರೆ ಏನು, ಅದರೊಳಗೆ ಬೀಜ ಎಲ್ಲ ಪುಡಿ ಪುಡಿ ಆಗಿ ಹುಳ ಹತ್ತೋಗಿದ್ವು ಅವು.
ಹ್ಞೂ
ಹ್ಞೂ
ಜಲ್ದಿ ಒಂಬತ್ತಾಯ್ತು ಟೈಮ್.
ನೋಡಿ ಫ್ರೆಂಡ್ಸ್, ರೆಡಿ ಆಗಿದ್ದಾರೆ. ಏನಕ್ಕೆ ರೆಡಿ ಆಗಿದ್ದಾರನ ಗೊತ್ತಿಲ್ಲ, ಅವ್ರು ಇವ್ರು ನೋಡ್ತಿರ್ತಾರಂತೆ ಯಜಮಾನ್ರನ್ನ. ಯಾರ್ಯಾರು ನೋಡ್ತಿರ್ತಾರನ ಅಲ್ರಿ. ಜಾತ್ರೆಗೆ ಹೋಗೋದಕ್ಕೆ ರೆಡಿ ಆಗಿದ್ದಾರೆ ಯಜಮಾನ್ರು. ಒಂದು ರೌಂಡ್ ಸುಮ್ಮನೆ ಮಕ್ಳಿಗೆ ತೋರಿಸ್ಕೊಂಬರೋಣ ಜಾತ್ರೆ ಅಂತ. ಅದಕ್ಕೆ ಟೈಮ್ ಬಂದುಬಿಟ್ಟು ನೈನ್ ಓ ಕ್ಲಾಕ್ ಆಗ್ಲಿಕ್ಕೆ ಬಂದದ್ದು.
ನೆಗಡಿಯಾ?
ಇಲ್ಲೇ ಪಕ್ಕದಲ್ಲೇ ಇರೋದು ಜಾತ್ರೆ, ನಮ್ಮ ಮನೆ ಮುಂದ್ಗಡೆನೆ. ಅದಕ್ಕೋಸ್ಕರ ಹೋಗಿ ಬಂದರೆ ಆಯಿತು ಅಂತ ಜಸ್ಟ್ ಸ್ವಲ್ಪ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ಬರೋಣ ಅಂತ.
ಹ್ಞೂ
ಬಟ್ ಜಾತ್ರೆಗೆ ಹೋದರೆ ಗದ್ದಲ ಗದ್ದಲ ಗದ್ದಲ, ಅದಕ್ಕೆ ಹೋಗೋಕ್ಕೆ ಬೇಜಾರು. ನಡ್ರಿ. ಸೊ ನಮ್ಮ ಜಾತ್ರೆ ನೋಡಿರಿ ಫ್ರೆಂಡ್ಸ್ ಏನಿದೆ ಅಂತ. ನಮ್ಮ ಜಾತ್ರೆ ಇದೆ ಆ್ಯಕ್ಚುಲಿ. ಜಾತ್ರೆಯಲ್ಲಿ ಏನು ಆಟ ಸಾಮಾನು ಅದು ಎಲ್ಲ ತೊಗೊಂಡಿದ್ದಾಗಿದೆ.
ಸಮ್ ಸೊಪ್ಪಡ.
ಅದಕ್ಕೆ ಈಗ ಏನಿದ್ರು ಈ ಆಟ ಸಾಮಾನು.
ಹ್ಞೂ ಕಣ್ಣ ಚೂಸಿಟ್ಟಿ ಮತ್ತೆ ಎಲ್ಲೇನ.
ಅಮ್ಮ ಚುಚ್ಚಿ ಅಮ್ಮ. ಸ್ಪೈರಲ್ ರಿಂಗ್ ತೊಗೊಂಡ್ರು ಒಂದು, ಸ್ಪೈರಲ್ ಪೊಟ್ಯಾಟೊ.
ಇನ್ನು ಬಿಸಿ ಬಿಸಿಯಾಗಿ ಜಿಲೇಬಿ, ಮಿರ್ಚಿ ಹಾಕ್ತಿದ್ರು, ತೊಗೊಂಡು ಬಂದ್ವಿ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಯಾವುದಾದ್ರೂ ಒಂದು ಕಾರಣಕ್ಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಕೂಡ ಮರಿಬೇಡಿ. ಮತ್ತು ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗೋಣ. Thanks for watching. Bye bye.